Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಜಿಯೋದಿಂದ ಗ್ರಾಹಕರಿಗೆ ಉಚಿತ ಫೋರ್ ಜಿ ಫೋನ್, ಅಂಬಾನಿಯ ಅಚ್ಚರಿಯ ಘೋಷಣೆ. ಎಸ್, ರಿಲಯನ್ಸ್ ಜಿಯೋ ಮೊಬೈಲ್ ಸೇವಾ ಕ್ಷೇತ್ರದ ನಂತರ ಇದೀಗ ಮೊಬೈಲ್ ಮಾರಾಟ ಕ್ಷೇತ್ರದಲ್ಲೂ ಧೂಳೆಬ್ಬಿಸಲು ರೆಡಿಯಾಗಿದೆ. ಗ್ರಾಹಕರಿಗೆ ಫ್ರೀಯಾಗಿ ಮೊಬೈಲ್ ಫೋನ್ ನೀಡೋದಾಗಿ ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ Mukesh Ambani ಅಚ್ಚರಿಯ ಘೋಷಣೆಯನ್ನ ಮಾಡಿದ್ದಾರೆ. ಗ್ರಾಹಕರು ಫೋನ್ ಪಡ್ಕೊಳ್ಳಲು ಸಾವಿರದ ಐನೂರು ರೂಪಾಯಿ ಮುಂಗಡವಾಗಿ ಪಾವತಿಸಬೇಕು. ಆದ್ರೆ ಇದನ್ನ ಮೂರು ವರ್ಷದಲ್ಲಿ ಗ್ರಾಹಕರಿಗೆ ವಾಪಸ್ ನೀಡಲಾಗುವುದು. ಅಂದ್ರೆ ಸೊನ್ನೆ ರೂಪಾಯಿ ದರದಲ್ಲಿ ಫೋನ್ ಗ್ರಾಹಕರ ಕೈಗೆ ಸೇರತ್ತೆ. ಇದನ್ನ Mukesh Ambani ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ನಾಲ್ಕರಿಂದ ಫೋನಿನ ಮುಂಗಡ ಬುಕಿಂಗ್ ಆರಂಭವಾಗಲಿದೆ. ಮುಂಬೈನಲ್ಲಿ ನಡೀತಾ ಇರೋ ರಿಲಯನ್ಸ್ ಸಂಸ್ಥೆಯ ನಲವತ್ತನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು ಈ ಘೋಷಣೆಯನ್ನ ಮಾಡಿದ್ದಾರೆ. ನಾನು ಈ ನಲವತ್ತು ವರ್ಷಗಳ ಸಾಧನೆ ಮತ್ತು ದಾಖಲೆಗಳನ್ನ ಒಬ್ಬರೇ ಒಬ್ಬ ವ್ಯಕ್ತಿಗೆ ಅರ್ಪಿಸಲು ಇಚ್ಛಿಸುತ್ತೇನೆ. ಅವರು ರಿಲಯನ್ಸ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ Dhirubhai Ambani. ನಾನು ನನ್ನ ತಾಯಿ ಬಗ್ಗೆ ಕೂಡ ಹೆಮ್ಮೆ ಪಡ್ತೀನಿ ಅಂತ Mukesh Ambani ಭಾವುಕರಾಗಿ ಹೇಳ್ಕೊಂಡಿದ್ದಾರೆ. ತಮ್ಮ ಪತಿಗೆ Mukesh Ambani ಗೌರವ ಸೂಚಿಸುತ್ತಿದ್ದಂತೆ ಅಲ್ಲೇ ಉಪಸ್ಥಿತರಿದ್ದ ತಾಯಿ ಕೋಕಿಲಾಬೆನ್ ಅಂಬಾನಿ ಕಣ್ಣೀರು ಸುರಿಸ್ತಾ ಇದ್ದ ದೃಶ್ಯ ಮನ ಕರಗುವಂತಿತ್ತು. ಅದೇ ಫೋಟೋ ನೀವು ಕೂಡ ನೋಡ್ಬೋದು. ಎನಿವೇಸ್, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಜಿಯೋದಿಂದ ನಿಮ್ಗೆಲ್ಲ ಫ್ರೀ ಫೋರ್ ಜಿ ಫೋನ್ ಅಂತೂ ಸಿಗ್ತಾ ಇದೆ. ಸೊ ಆಗಸ್ಟ್ ಟ್ವೆಂಟಿ ಫೋರ್ತ್ ಅಂದ ಅಡ್ವಾನ್ಸ್ ಬುಕಿಂಗ್ ಸ್ಟಾರ್ಟ್ ಆಗತ್ತೆ. ಮಿಸ್ ಮಾಡ್ಕೋಬೇಡಿ ಈ ಚಾನ್ಸ್ ನ. ನಿಜಕ್ಕೂ ಇದು ಒಳ್ಳೆ ಚಾನ್ಸ್ ಅಂತಾನೆ ಹೇಳ್ಬೇಕು. ನೀವು ತೌಸಂಡ್ ಫೈವ್ ಹಂಡ್ರೆಡ್ ಡೆಪಾಸಿಟ್ ಮಾಡಿದ್ರೆ ಇನ್ನ ತ್ರೀ ಇಯರ್ಸ್ ಅಲ್ಲಿ ಆ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ ಅಂಡ್ ಫೋರ್ ಜಿ ಫೋನ್ ಕೂಡ ಪಡ್ಕೋಬಹುದಂತೆ. ಸೊ ನೀವು ಜಿಯೋ ಔಟ್ಲೆಟ್ಸ್ ಗೆ ಹೋದ್ರೆ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡ್ಕೋಬಹುದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.